Channapatna ರಾಜಕೀಯ ಹೈ ವೋಲ್ಟೇಜ್ ಪಡೆದುಕೊಂಡಿದೆ. ಅದರಲ್ಲೂ ಉಪಚುನಾವಣೆ ಕದನ ಗೆಲ್ಲೋದಕ್ಕೆ ಈಗಿನಿಂದಲೇ ಡಿಸಿಎಂ ಡಿಕೆ ದೊಡ್ಡ ದಾಳ ಉರುಳಿಸಿದ್ದಾರೆ. ಅದರಲ್ಲೂ ಬಿಜೆಪಿ ಎಂಎಲ್ಸಿ ಯೋಗೇಶ್ವರ್ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ಎನ್ನುವಂತಹ ಚರ್ಚೆ ಸ್ಫೋಟವಾಗಿದೆ.
ಚನ್ನಪಟ್ಟಣದಲ್ಲಿ ಡಿಕೆ ಧ್ವಜಾರೋಹಣ, ರಂಗೇರಿದ ರಾಜಕಾರಣ. ಚನ್ನಪಟ್ಟಣ ಉಪಚುನಾವಣೆ ಘೋಷಣೆಗೂ ಮುನ್ನವೇ ಕದನ ಕಣ ರಂಗೇರಿದೆ. ಪದೇ ಪದೇ ಚನ್ನಪಟ್ಟಣದಲ್ಲಿ ರೌಂಡ್ಸ್ ಹಾಕುತ್ತಿದ್ದ ಡಿಸಿಎಂ ಡಿಕೆಶಿ ನಿನ್ನೆ ಹೊಸ ಅಧ್ಯಾಯಕ್ಕೆ ಸಾಕ್ಷಿಯಾಗಿದ್ದಾರೆ. ಚನ್ನಪಟ್ಟಣದ ಇತಿಹಾಸದಲ್ಲಿ ಮೊದಲು ಎನ್ನುವಂತೆ ರಾಜ್ಯದ ಉಪಮುಖ್ಯಮಂತ್ರಿಯೊಬ್ಬರು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಧ್ವಜಾರೋಹಣ ನೆರವೇರಿಸಿ ಗಮನ ಸೆಳೆದಿದ್ದಾರೆ. ಡಿಕೆ ಪಕ್ಕ ಕುಳಿತ ಯೋಗೇಶ್ವರ್, ಕೈ ಹಿಡಿತಾರ ಸೈನಿಕ. ಚನ್ನಪಟ್ಟಣದಲ್ಲಿ ನಿನ್ನೆ CP Yogeshwara, ಡಿಸಿಎಂ ಡಿಕೆ ಅಕ್ಕಪಕ್ಕವೇ ಕುಳಿತಿದ್ದು ಕುತೂಹಲಕ್ಕೆ ಕಾರಣವಾಗಿದೆ. ಚನ್ನಪಟ್ಟಣ ಬೈ ಎಲೆಕ್ಷನ್ ನಲ್ಲಿ ಎನ್ಡಿಎ ಟಿಕೆಟ್ ಸಿಗದಿದ್ರೆ ಬಂಡಾಯವಾಗಿ ಕಣಕ್ಕಿಳಿಯಲು ಯೋಗೇಶ್ವರ್ ಪ್ಲಾನ್ ಮಾಡಿದ್ದಾರೆ ಎನ್ನಲಾಗಿದೆ. ಇದಲ್ಲದೆ ಯೋಗೇಶ್ವರ್ ಕಾಂಗ್ರೆಸ್ ಸೇರ್ತಾರೆ ಅನ್ನೋ ಊಹಾಪೋಹಗಳು ಕೇಳಿ ಬಂದಿದ್ದು, ಅದಕ್ಕೆ ನಿನ್ನೆಯ ಬೆಳವಣಿಗೆ ಮತ್ತಷ್ಟು ಪುಷ್ಟಿ ನೀಡಿದೆ. ಕುಮಾರಸ್ವಾಮಿ ಹೆಸರೆಳದೆ ಡಿಸಿಎಂ ಡಿಕೆ ವಾಗ್ದಾಳಿ. ಎಚ್ಡಿ ಕುಮಾರಸ್ವಾಮಿ ವಿರುದ್ಧ ನಿನ್ನೆ ಚನ್ನಪಟ್ಟಣದಲ್ಲಿ ಡಿಸಿಎಂ ಡಿಕೆ ಪರೋಕ್ಷವಾಗಿ ಹರಿಹಾಯ್ದಿದ್ದಾರೆ. ಚನ್ನಪಟ್ಟಣ ನಂಗೆ ಪ್ರಿಯವಾದ ಜಾಗ, ಸಮಸ್ಯೆ ಆಲಿಸಲು ಬಂದಿದ್ದೇನೆ, ಹಿಂದೆ ಇದ್ದವರು ಬಂದಿದ್ರು ಇಲ್ವೋ ಅಂತ ಕುಟುಕಿದ್ದಾರೆ.
ನಾನು ರಾಜಕಾರಣ ಮಾಡಲು ಬಂದಿಲ್ಲ. ಅಭಿವೃದ್ಧಿ ಎಂದರೆ ಏನನ್ನು ಮಾಡಲಿಕ್ಕೆ ಸಾಧ್ಯ ಎಂಬುದನ್ನ ತೋರಿಸಿ ಪ್ರಯತ್ನ ಮಾಡಲು ಬಂದಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಕೂಡ ನಾನು ಬಯಸ್ತಾ ಇದ್ದೇನೆ. ಹಿಂದೆ ಇದ್ದಂತ ಶಾಸಕರು ಎಷ್ಟು ದಿನ ಈ ಪವಿತ್ರವಾದಂತಹ ಕಾರ್ಯಕ್ರಮಕ್ಕೆ ಬಂದಿದ್ರು ಬರ್ಲಿಲ್ಲ ಅನ್ನೋದನ್ನ ಚರ್ಚೆ ಈ ವೇದಿಕೆಯಲ್ಲಿ ನಾನು ಮಾಡ್ಲಿಕ್ಕೆ ನಾನು ತಯಾರಿಲ್ಲ.
ಚನ್ನಪಟ್ಟಣ ನನಗೆ ಭಾಳ ಹತ್ತಿರವಾದ್ದು, ಪ್ರಿಯವಾದಂಥ ಜಾಗ. ಜನ ಭಾಳ ಒಳ್ಳೆ ಜನ. ಅವರಿಗೆ ನಾನು ಸ್ಪಂದಿಸಬೇಕು. 6 ವರ್ಷದಲ್ಲಿ, 6-7 ವರ್ಷದಲ್ಲಿ ಒಂದಿನನೂ ಬರಲಿಲ್ವಂತೆ. ಪಾಪ ಅವ್ರಿಗೆ ಅನುಭವ ಇಲ್ಲ, ದೇಶದ ಸ್ವಾತಂತ್ರ್ಯ, ಇತಿಹಾಸ ಅವೆಲ್ಲ ಅದ್ರ ಬಗ್ಗೆ ಕಾಳಜಿ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ. ಆ ಕಾಂಗ್ರೆಸ್ ಪಾರ್ಟಿಗೆ ಬೆಂಬಲ ಕೊಡಬೇಕು. ಸರ್ಕಾರ ಇದೆ, ನಮ್ಮ ಬದುಕು ನಾವು ನೋಡ್ಕೊಳ್ಬೇಕು ಅಂತ ಮತದಾರರು ತೀರ್ಮಾನ ಮಾಡಿದ್ದಾರೆ.
ಚನ್ನಪಟ್ಟಣಕ್ಕೆ ನಾನೇ ಅಭ್ಯರ್ಥಿ ಎಂದ ಡಿಕೆ. ಚನ್ನಪಟ್ಟಣದಲ್ಲಿ ಧ್ವಜಾರೋಹಣ ಮತ್ತು ತಾವು ನೀಡಿದ ಹೇಳಿಕೆಗಳ ಬಗ್ಗೆ ನೆಲಮಂಗಲದಲ್ಲಿ ಸ್ಪಷ್ಟನೆ ನೀಡಿದ ಡಿಕೆ ಶಿವಕುಮಾರ್ ಚನ್ನಪಟ್ಟಣಕ್ಕೆ ನಾನೇ ಅಭ್ಯರ್ಥಿ ಅಂತ ಹೇಳಿದ್ದಾರೆ.
ನಾನು ರಾಮನಗರದಲ್ಲೂ ಮಾಡಿದ್ದೀನಿ 5 ವರ್ಷ, ಆವತ್ತು ನೋಡಿರಲಿಲ್ಲ. ಈಗ 6 ವರ್ಷ ಕೇಳಿದೆ ನಾನು ಅಧಿಕಾರಿಗಳನ್ನ, ಅವರು ಯಾವಾಗ ಕೂಡ ಯಾರು ಬಂದು ಮಾಡಿಲ್ಲ ಅಂತಂದರೆ ಅವ್ರಿಗೆ ದೇಶದ ಬಗ್ಗೆ, ರಾಷ್ಟ್ರದ ಬಗ್ಗೆ ಅವ್ರಿಗೆ ವಿಶ್ವಾಸ ಇಲ್ಲ. ಅದು ಬಿಡಿ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ ಅಷ್ಟೇ.
ಅಭ್ಯರ್ಥಿ ಯಾರಾಗ್ಬೋದು ಸರ್ ಚನ್ನಪಟ್ಟಣಕ್ಕೆ?
ನಾನೇ ಅಭ್ಯರ್ಥಿ,
ಅಭ್ಯರ್ಥಿ ಯಾರಾಗ್ಬೋದು ಸರ್ ಚನ್ನಪಟ್ಟಣಕ್ಕೆ?
ನಾನೇ ಅಭ್ಯರ್ಥಿ.
ಹೀಗೆ ಧ್ವಜಾರೋಹಣದ ಕಾರ್ಯಕ್ರಮದಲ್ಲಿ ಚನ್ನಪಟ್ಟಣ ಉಪಚುನಾವಣೆ ರಾಜಕೀಯ ರಂಗೇರಿದೆ. ಕುಮಾರಸ್ವಾಮಿ ಈ ಬೆಳವಣಿಗೆಗೆ ಅದ್ಯಾವ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಸೈಯದ್, TV9, Ramanagara.